ಸದ್ದಿಲ್ಲದೆ ನಡೀತಾ ಇದೆಯಾ ಬಿಬಿಎಂಪಿ ಚುನಾವಣೆಗೆ ತಯಾರಿ? ಬೆಂಗಳೂರಿನ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಶಾಂತಲಾ ನಗರ ವಾರ್ಡಿನ ಕಾಂಗ್ರೆಸ್ ಪಕ್ಷದ ಮಾಜಿ ಬಿಬಿಎಂಪಿ ಸದಸ್ಯೆ ತಾಜ್ ಸಲಾಂ ಔಟರ್ ಬ್ರಿಡ್ಜ್ ಇಂದು ತಮ್ಮ ನೂರಾರು ಬೆಂಬಲಿಗರೊಂದಿಗೆ ಆಮ್ ಆದ್ಮಿ ಪಕ್ಷಕ್ಕೆ ಸೇರ್ಪಡೆಗೊಂಡರು.
Been so long, been so long. Why you keeping me waiting? Lose trust me, trust me. Lose trust me, trust me.
ಇಂದು ಶಾಂತಲಾ ನಗರದಲ್ಲಿ ನಡೆದಂತಹ ಸೇರ್ಪಡೆ ಸಮಾರಂಭದಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು, ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ ಪೃಥ್ವಿ ರೆಡ್ಡಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮೋಹನ್ ದಾಸರಿ, ಬೆಂಗಳೂರು ನಗರ ಅಧ್ಯಕ್ಷ ಡಾಕ್ಟರ್ ಸತೀಶ್ ಕುಮಾರ್, ಬೆಂಗಳೂರು ಮಾಧ್ಯಮ ಉಸ್ತುವಾರಿ ಅನಿಲ್ ನಾಚಪ್ಪ ಸೇರಿದಂತೆ ಪಕ್ಷದ ಅನೇಕ ಮುಖಂಡರುಗಳ ಸಮ್ಮುಖದಲ್ಲಿ ಅಧಿಕೃತವಾಗಿ ತಾಜ್ ಸಲಾಂ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಮುಖ್ಯಮಂತ್ರಿ ಚಂದ್ರು, ಪಕ್ಷವು ಬೆಂಗಳೂರಿನ ಅನೇಕ ವಾರ್ಡ್ಗಳಲ್ಲಿ ಈಗಾಗಲೇ ಸಕ್ರಿಯವಾಗಿ ಜನತೆಯ ಸಮಸ್ಯೆಗಳ ಬಗ್ಗೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ವಾರ್ಡ್ ಸಮಿತಿಗಳು ಮಾಡಬೇಕಾಗಿದ್ದಂತಹ ಸಮಗ್ರ ಕೆಲಸಗಳೆಲ್ಲವನ್ನ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರುಗಳು ಮಾಡ್ತಾ ಇದ್ದಾರೆ. ಆಳುವ ಪಕ್ಷಗಳು ಬೆಂಗಳೂರಿನ ಅಭಿವೃದ್ಧಿಯ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಕೊಳ್ಳೆ ಹೊಡೆಯೋದಕ್ಕೆ 4 ವರ್ಷಗಳಿಂದ ಬಿಬಿಎಂಪಿ ಚುನಾವಣೆಯನ್ನ ನಡೆಸದೆ ಬೆಂಗಳೂರಿಗರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಮುಂಬರುವ ಬಿಬಿಎಂಪಿ ಚುನಾವಣೆಯಲ್ಲಿ ಪಕ್ಷವು ಐತಿಹಾಸಿಕ ದಾಖಲೆಯನ್ನ ಬರೆಯಲಿದೆ ಅಂತ ತಿಳಿಸಿದರು.
ಇಲ್ಲ, ಅದೇನಾಯ್ತು, ಚುನಾವಣೆ ಬಂದಾಗ ಮಾತ್ರ ಹೋಗೋದು ಬಹಳ ರಾಜಕೀಯವಾಗುತ್ತೆ. ನಾವು ಯಾವಾಗಲೂ ಸಾರ್ವಜನಿಕರ ಜೊತೆಯಲ್ಲಿ, ಸಾಮಾನ್ಯ ಜನರ ಜೊತೆಯಲ್ಲಿ, ಆ ಪಕ್ಷದ ಜೊತೆಯಲ್ಲಿ ಗುರುತಿಸಿಕೊಂಡಿದ್ದೀವಿ. ನಮ್ಮ ಪಕ್ಷ ನಿರಂತರವಾಗಿ 365 ದಿವಸ ಒಂದಲ್ಲ ಒಂದು ರೀತಿಯಲ್ಲಿ ತುಳಿತಕ್ಕೆ ಒಳಗಾದವರ ಬಗ್ಗೆ ಕಾಳಜಿ ಮತ್ತು ಶೋಷಣೆಗೆ ಒಳಗಾದವರಿಗೆ ಪರಿಹಾರ ಕೊಡ್ತಕ್ಕಂಥ ಪಕ್ಷ. ಕೇಜ್ರಿವಾಲ್ ರವರು ದಾರಿ ಅಂದ್ರೆ ಶಿಕ್ಷಣ, ಉದ್ಯೋಗ, ಮತ್ತು ಆರೋಗ್ಯ ಉಚಿತವಾಗಿ ಸರ್ಕಾರ ಕೊಡಬೇಕು, ಅದು ಕೊಡ್ತಾ ಇಲ್ಲ ಈ ದೇಶದಲ್ಲಿ. ಆ ಪರಿವರ್ತನೆಗೋಸ್ಕರ ಜಾಗೃತಿ ಮೂಡಿಸಕ್ಕೆ ಅಂತ. ಹಾಗಾಗಿ ನಾವು ಈಗಾಗಲೇ ಶುರು ಮಾಡ್ಕೊಂಡು ನಮ್ಮ ಚುನಾವಣೆ 2025, 2028, 29 ತನಕ ಇದ್ರೂ ಕೂಡ ಜನರ ಜೊತೆಯಲ್ಲಿ ಇದ್ಕೊಂಡು ಅವ್ರಿಗೆ ಸ್ಪಂದಿಸ್ಕೊಂಡು ನಮ್ ಕೈಲಾದ ಕೆಲಸಗಳು ಮಾಡಿಸ್ಬೇಕು ಅಂತ ಓಡಾಡ್ತೀವಿ. ಒಬ್ಬರೇ ನಾವೆಲ್ಲರೂ ಓಡಾಡಕ್ಕಾಗದೇ ಇರೋದ್ರಿಂದ ನಮ್ಮ ಪಕ್ಷದ ವತಿಯಿಂದ ಅನಿಲ್ ನಾಚಪ್ಪ ಈ ಭಾಗದಲ್ಲಿ ಇರೋದ್ರಿಂದ, ಆತನಿಗೆ ಆಸಕ್ತಿನೂ ಇರೋದ್ರಿಂದ, ಇಂಥ ಹಿರಿಯರ ಮುಖಂಡತ್ವದಲ್ಲಿ ಪಕ್ಷಭೇದ ಮರೆತು ಇಂಥ ಕೆಲಸಗಳನ್ನೆಲ್ಲ ಮಾಡಿದ್ರೆ ಅದು ಆರೋಗ್ಯ ಕ್ಯಾಂಪು, ಊಟದ ವಿಚಾರ, ದೇವಸ್ಥಾನದ ವಿಚಾರ, ಮತ್ತೆ ಅದು ದುರಸ್ತಿ ವಿಚಾರ ಎಲ್ಲ ಮಾಡಿ, ಆಮೇಲೆ ಸಾಮಾನ್ಯ ಜನರಿಗೆ ನೀವು ಮತ ಹಾಕ್ಬೇಕಾದ್ರೆ ಓಟುಗೆ ಟ್ಯಾಕ್ಸ್ ತಗೊಂಡಿರ್ತೀರಲ್ಲ ಅವ್ರು, ನೀವು ಆ ಟ್ಯಾಕ್ಸ್ ಅಮೌಂಟ್ ನಿಮಗೆ ಬರ್ತಾ ಇದೆಯಾ, ಕೊಡ್ತಿದಾರಾ ಇಲ್ವಾ ಅನ್ನೋದು ಅರ್ಥ ಮಾಡ್ಕೊಂಡು ಓಟ್ ಹಾಕಿ. ಮತದಾನ ತಪ್ಪು ಮಾಡ್ತಿರೋದ್ರಿಂದಲೇ ಇವತ್ತು ದಿವಸ ದುರಂತ ಅಂತಂದ್ರೆ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ, ಸೌಲಭ್ಯಗಳು ಸಿಗ್ತಾ ಇಲ್ಲ ಅನ್ನೋದು ಪ್ರಚಾರ ಮಾಡಕ್ಕೋಸ್ಕರ ನಾವು ಬಂದಿದ್ದೀವಿ. ಅನಿಲ್ ನಾಚಪ್ಪ ಅವರು ಬಹಳ ಕಷ್ಟ ಬಿದ್ದು ಇದನ್ನೆಲ್ಲ ಅರೇಂಜ್ ಮಾಡಿದ್ದಾರೆ. ನಮ್ಮ ದಾಸರಿ ಅವರು ಬಂದಿದ್ದಾರೆ ಜೊತೆಯಲ್ಲಿ, ಇನ್ನು ನಮ್ಮ ಜಗದೀಶ್ ಇದ್ದಾರೆ. ಇವರು ಮಾಯಣ್ಣ ಅವರು ಇಲ್ಲಿ ಕಾಂಗ್ರೆಸ್ನವರೇ ಆದ್ರೂ ಕೂಡ ಅವ್ರ ಮಗ ಅವರು ನಮ್ಮ ಆಮ್ ಆದ್ಮಿ ಪಾರ್ಟಿ, ಅದಕ್ಕಿಂತ ಹೆಚ್ಚು ಆಮ್ ಆದ್ಮಿ ಪಾರ್ಟಿಯ ಸಿದ್ಧಾಂತದ ಭಾವನೆ ಇದ್ದು ಅಲ್ಲಿದ್ದಾರೆ. ಅದು ಯಾವಾಗ ಬೇಕಾದ್ರೂ ಅವ್ರಿಗೆ ನಮ್ಗೆ ತಿಳ್ಕೊಳ್ಳೋಣ. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ದುಃಖ ಬಂದು ಬೇಸರ ಆಗಿ, ಅಂದ್ರೆ ಇಷ್ಟು ವರ್ಷ 75 ವರ್ಷ ಆಯ್ತು, ಆಮೇಲೆ ವರ್ಷ ವರ್ಷ ನೋಡ್ತಾನೆ ಇದ್ವಿ, ಬಂದು ಓಟ್ ಹಾಕ್ಸ್ಕೊಂಡು ಹೋದ್ಮೇಲೆ ಯಾರು ಬರೋದು ಇಲ್ಲ, ಬಂದ್ರು ಕೂಡ ನಮ್ಮನ್ನ ಕೇರು ಮಾಡೋದಿಲ್ಲ. ಅಹಂಕಾರ, ದುರಹಂಕಾರ ಮತ್ತು ನಾನು ಅನ್ನುವ ಬಿಮ್ಮು ಮತ್ತು ದುಡ್ಡಿನ ದೌಲತ್ತು, ಭ್ರಷ್ಟಾಚಾರ, ಅದನ್ನು ಬಿಟ್ಟು ಯಾವ್ದಾದ್ರು ಪರ್ಯಾಯ ಬೇಕು ಅಂದಾಗ ಕೇಜ್ರಿವಾಲ್ ಅಷ್ಟು ಜನ ಅನಿಲ್ ನಾಚಪ್ಪ ಅವರ ಜೊತೆಯಲ್ಲಿ ಹಿಂದಿನಲ್ಲಿ ನಾವು ನಿಮ್ಗೆ ಕೆಲಸ ಮಾಡ್ತೀವಿ, ನಿಮ್ ಪಕ್ಷದಲ್ಲಿ ನಮಗೆ ಕೆಲಸ ಮಾಡಿಸ್ಕೊಡಿ ಅಂತ ಬಂದಿದ್ದಾರೆ.
ಸರ್, ಎಲ್ಲೋ ಒಂದ್ ಕಡೆ ಜನರು ಆಮ್ ಆದ್ಮಿ ಪಕ್ಷದ ಕಡೆ ಮುಖ ಮಾಡ್ತಿದ್ದಾರೆ ಅಂತ.
ಎಲ್ಲಾ ಕಡೆ ಮಾಡ್ತಾರೆ ಈಗ. ಯಾಕೆಂತಂದ್ರೆ ಎರಡು ರಾಜ್ಯದಲ್ಲಿ ಅಧಿಕಾರವನ್ನು ಮಾಡಿ ಈಗಾಗಲೇ ಕೊಟ್ಟಿರೋದ್ರಿಂದ ದೇಶದಲ್ಲೆಲ್ಲ ಇದು ಸಾಧ್ಯ ಇದೆ. ಕೇಜ್ರಿವಾಲ್ ಅವ್ರ ಜೊತೆ ಹೋಗ್ಬೇಕು, ನಮಗೆ ಅವರು ಅಚ್ಚುಕಟ್ಟಾಗಿ ಸ್ವಚ್ಛತೆಯನ್ನು ಕೊಡ್ತಾರೆ ಅನ್ನೋ ನಂಬಿಕೆ.
ಸರ್, ಈ ಮುಂದಿನ ಚುನಾವಣೆ ಬಿಬಿಎಂಪಿ ಎಲ್ಲ ವಾರ್ಡ್ಗಳ ಸಿದ್ಧತೆ.
ಬೆಂಗಳೂರಿನಲ್ಲಿ ಮಹಾನಗರ ಪಾಲಿಕೆಗೆ ನಾವು ಸಂಪೂರ್ಣವಾಗಿ ನಮ್ಮ ದಾಸರಿ ಅವರ ನಾಯಕತ್ವ, ಸತೀಶ್ ಅವರ ನಾಯಕತ್ವದಲ್ಲಿ ಕಟ್ಟ ಮಾಡ್ತಾ ಇದ್ದೀವಿ. ಅದರ ನಾಂದಿಯೇ ಇವತ್ತಿನ ದಿವಸ ಬಿಬಿಎಂಪಿಗೋಸ್ಕರವಾಗಿ ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ವಾರ್ಡ್ಗಳಲ್ಲೂ ಕೂಡ ನಾವು ನಿರಂತರವಾಗಿ 1 ವರ್ಷ ಅಥವಾ 2 ವರ್ಷದಲ್ಲಿ ಸಾರ್ವಜನಿಕರನ್ನು ಭೇಟಿ ಮಾಡಿ ಮನವರಿಕೆ ಮಾಡಿಕೊಡ್ತೀವಿ.
ಇದೇ ಸಂದರ್ಭದಲ್ಲಿ ಸರ್ವಧರ್ಮಗಳ ಸಮ್ಮಿಲನ ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಲಾಗಿತ್ತು. ಸ್ಥಳೀಯ ಮುಖಂಡ ಅನಿಲ್ ನಾಚಪ್ಪ ಹಾಗೂ ಸ್ಥಳೀಯ ಮುಖಂಡರುಗಳ ನೇತೃತ್ವದಲ್ಲಿ ನೂರಾರು ಜನರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದರು.
Been so long, oh, been so long. Why you keeping me waiting? Lose trust me, trust me. Me.
Lose trust me, trust me.